ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ R. CHANDRU. ನಾನು ಯಾವತ್ತೂ ವಿಡಿಯೋ ಮಾಡಿ ಒಂದು ಸಿನಿಮಾದ ಬಗ್ಗೆ ವಿಶ್ಲೇಷಣೆ ಮಾಡಿಲ್ಲ, ಯಾಕಂದ್ರೆ ನಾನು ವಿಶ್ಲೇಷಕ ಅಲ್ಲ, ವಿಮರ್ಶಕನೂ ಅಲ್ಲ. ಬಟ್ ರಾತ್ರಿ ಒಂದು ಸಿನಿಮಾ ನೋಡಿದೆ, ಪ್ರೀಮಿಯರ್ ಶೋ, ಭಾಳ ಭಾಳ ಇಷ್ಟ ಆಯಿತು. ಡಾಲಿ ಧನಂಜಯ್ ಅವರು, ಪರಮ್ ಅವರ ನಿರ್ದೇಶನ ನಂಗೆ ಭಾಳ ಇಷ್ಟ ಆಯಿತು. ಹಾಗಾಗಿ ರಾತ್ರಿ ಕೂತ್ಕೊಂಡು ಅದ್ರ ಬಗ್ಗೆ ಒಂದು ವಿಮರ್ಶೆನೂ ಬರೆದೆ. ನನ್ನ ವೃತ್ತಿ ಬದುಕಲ್ಲಿ ಫಸ್ಟ್ ಟೈಮ್ ಒಂದು ಚಿತ್ರದ ವಿಮರ್ಶೆ ಬರೆದೆ. ಹಾಗೆ ತಮ್ಮ ಜೊತೆ ಎಲ್ಲ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಕೋಟಿ, ಆ ಚಿತ್ರದ ಹೆಸರು ಕೋಟಿ. ಕೋಟಿ ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದು ನಾನು ಕೋಟ್ಯಾಧೀಶ್ವರ ಆಗ್ಬೇಕು, ನಾನು ಕೋಟ್ಯಾಧೀಶ್ವರ ಆಗ್ಬೇಕು, ಓ ಕೋಟಿನ ಅಂತ. ನನಗೂ ಆ ಥರದ್ದೇ ಒಂದು ಕುತೂಹಲ ಇತ್ತು. ಕೋಟಿ ಸಿನಿಮಾ ರಾತ್ರಿ ನಾನು ಪ್ರೀಮಿಯರ್ ಶೋ ನೋಡಿದಾಗ ಬಹಳ ಮನಸ್ಸಿಗೆ ಮುಟ್ಟಿತ್ತು. ಪರಮ್ ಅವರು ಈ ಚಿತ್ರದಲ್ಲಿ ಒಂದೆರಡು ವಿಚಾರಗಳು ಹೇಳಕ್ ಹೋಗ್ತಾರೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಒಬ್ಬ ಕಳ್ಳ ಇದ್ದಾನೆ. ನಾನು ಬಹಳ ಶಾಕಿಂಗ್ ಅಲ್ಲಿ ನೋಡ್ತಾ ಇದ್ದೆ, ನಿಮ್ಗೆ ಹೇಳ್ಬಿಟ್ರು ಪರಮ್ ಅವರು ಅಂತ. ಹೋಗ್ತಾ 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 ಆ ಕಳ್ಳ ಹೋಗುತ್ತೆ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಬ್ಬ ಮಗು ಇದ್ದಾನೆ ಅಂತ ತೋರಿಸ್ತಾರೆ. ಅರೆ, ನಿರ್ದೇಶಕರು ಏನ್ ಬ್ರಿಲಿಯಂಟ್ ಟ್ವಿಸ್ಟ್ ಕೊಟ್ರು ಅಂತ ಅನ್ನಿಸ್ತು. ಮತ್ತೆ ಹೋಗ್ತಾ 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 ಕ್ಲೈಮ್ಯಾಕ್ಸ್ಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಒಬ್ಬ ರಾಕ್ಷಸ ಇದ್ದಾನೆ ಅಂತ ಹೇಳ್ತಾರೆ. I mean, ನಮಗೆ ಹೇಳಲ್ಲ, ಅದು ಅಲ್ಲಿ ನಮಗೆ ಆ ಸ್ಕ್ರೀನ್ ಪ್ಲೇಲಿ ಅರ್ಥ ಆಗೋ ರೀತಿ ಬಹಳ ಮನೋಜ್ಞವಾಗಿ ಸ್ಕ್ರೀನ್ ಪ್ಲೇ ಮುಖಾಂತರವಾಗಿ ಪರಮ್ ಅವರು ಹೇಳೋದ್ರಲ್ಲಿ ಗೆದ್ದಿದ್ದಾರೆ. ಪರಮ್ ಸರ್, ನಿಜಕ್ಕೂ ನಿಜಕ್ಕೂ ನಿಮ್ಮ ಒಳಗಡೆ ಒಬ್ಬ ಸೂಕ್ಷ್ಮ ಸಂವೇದನಾಶೀಲ ನಿರ್ದೇಶಕ ಇದ್ದಾರೆ. ಕನ್ನಡಕ್ಕೆ ನಾನು ಸಪ್ತಸಾಗರದ ಆಚೆ ಅಂತ ಸಿನಿಮಾ ನೋಡಿದ್ದೆ. ಸಿನಿಮಾ ಬಹಳ ಮನಸ್ಸಿಗೆ ಮುಟ್ಟಿತ್ತು. ನಿರ್ದೇಶಕ ಯಾರೇ ಆಗಿದ್ರು ನನಗೆ ಪ್ರೊಫೆಷನಲ್ ಜಲಸಿ ಇಲ್ಲ, ಒಪ್ಕೋತೀನಿ, ವಿಮರ್ಶೆನ ತಗೋತೀನಿ. ಹಾಗಾಗಿ ಅಂತಹ ಆ ಒಬ್ಬ ನಿರ್ದೇಶಕರ ಜೊತೆನೆ ಸಿನಿಮಾನ ನೋಡಿದೆ. ಅವರು ಕೂತಿದ್ರು. ನನಗೆ ನೀವು ಅವ್ರ ಪಕ್ಕ ಕೂತಂಗೆ ಭಾಸವಾಗ್ತಿತ್ತು. ಒಂದು ಸಪ್ತಸಾಗರದ ಆಚೆ ಯಾವ ರೀತಿ ಮನಸ್ಸಿಗೆ ಮುಟ್ತೋ, ಕೋಟಿ ಕೂಡ ನನಗೆ ಅಷ್ಟೇ ಮನಸ್ಸಿಗೆ ಕಾಡ್ತು. ಪ್ರತಿಯೊಬ್ಬ ಮಧ್ಯಮ ವರ್ಗದವರಲ್ಲಿ, ಅವರ ಮನಸ್ಸಿನಲ್ಲಿ ಇವತ್ತಿನ ವಿದ್ಯಮಾನಕ್ಕೆ ಪ್ರತಿಯೊಬ್ಬರಲ್ಲೂ ಕೂಡ ಒಬ್ಬ ಕೋಟಿ ಇರ್ತಾನೆ. ಕೋಟಿ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಒಬ್ಬ ಕೋಟಿ ಇರ್ತಾನೆ. ಅಂತಹದ್ದೇ ಒಂದು ಕೋಟಿ ಇವತ್ತಿನ ಎಕ್ಸಾಕ್ಟ್ ಪರಿಸ್ಥಿತಿಗೆ ಕರೆಕ್ಟಾಗಿ ಅನ್ವಯಿಸ್ತಕ್ಕಂತಹ ಒಂದು ಚಿತ್ರ ಬಂದಿದೆ. ಅದು ಮೋಸ್ಟ್ಲಿ ನಾಳೆ ಬಿಡುಗಡೆ ಆಗ್ತಾ ಇದೆ. ನನ್ನ ಕುತೂಹಲ, ನಾನು ನಿನ್ನೆ ನೋಡಿದೆ. ನಾಳೆ ನನ್ನ ಫ್ಯಾಮಿಲಿ ಜೊತೆ ಖಂಡಿತ ನೋಡ್ತಾ ಇದ್ದೀನಿ. ಇಡೀ ಫ್ಯಾಮಿಲಿ ನೋಡ್ಬೋದು. ಪರಂಜಿ, ನೀವೊಬ್ಬ ಸದಭಿರುಚಿ ನಿರ್ದೇಶಕರು. ಡಾಲಿ ಧನಂಜಯ ಅವ್ರ ಬಗ್ಗೆ ಹೇಳಲೇಬೇಕು. ಅವ್ರು ಇತ್ತೀಚಿನ ಎಲ್ಲ ಟ್ರೆಂಡ್ಗಳನ್ನು ಬ್ರೇಕ್ ಮಾಡಿ ನಟಿಸಿದ್ದಾರೆ. ಒಬ್ಬ ಹೀರೋ ಆಗಿ ಪಾತ್ರ ಮಾಡೋದಿದೆಯಲ್ಲ, ಅದು ಬಹಳ ಚಾಲೆಂಜಿಂಗ್. ಅವರು ಇಲ್ಲಿ ಪಾತ್ರ ಮಾತ್ರ ಮಾಡಿದ್ದಾರೆ. ನನಗೆ ಅಲ್ಲಿ ಬಹಳ ಇಷ್ಟ ಆದ್ರು ನಟನೆ. ಇದು ಬೇರೆ ತರ ಡಾಲಿಯವರಲ್ಲಿನ ನಟನೆಯನ್ನ ಹೆಕ್ಕಿ ನಿರ್ದೇಶಕರು ಬೇರೆ ರೀತಿನೇ ಬಳಸ್ಕೊಂಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಮತ್ತೆ ಇನ್ನೊಬ್ಬರ ಬಗ್ಗೆ ಹೇಳಲೇಬೇಕು, ರಮೇಶ್ ಇಂದಿರಾ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ನನಗೆ ಬಹಳ ಇತ್ತೀಚಿನ ದಿನಗಳಲ್ಲಿ ಬಹಳ ಇಷ್ಟ ಆಗ್ತಾ ಇರ್ತಕ್ಕಂತಹ ಒಬ್ಬ ಖಳನಟ. ಬರೇ ಮಾತಲ್ಲಿ, ಫೇಶಿಯಲ್ ಎಕ್ಸ್ಪ್ರೆಷನ್ ಅಲ್ಲಿ ಒಂದು ವಿಷಯನ ಕನ್ಕ್ಲೂಡ್ ಮಾಡ್ತಕ್ಕಂತಹ ನಟ. ಸೊ ಅವರು ನಮ್ಮನ್ನ ಕಾಡ್ತಾರೆ. ತಾರಮ್ಮ ಮತ್ತೆ ನಾಯಕಿ, ಸಾಕಷ್ಟು ಎಲ್ಲ ಕಲಾವಿದರನ್ನು ಬಹಳ ಕತೆಗೆ ಎಷ್ಟು ಬೇಕೋ ಅಷ್ಟೇ ಬುದ್ಧಿವಂತಿಕೆಯಿಂದ ನಿರ್ದೇಶಕರು ಜಾಣ್ಮೆಯಿಂದ ಬಳಸ್ಕೊಂಡಿದ್ದಾರೆ ಅಂತಂದ್ರೆ ತಪ್ಪಾಗಲ್ಲ. ಸೊ ಹಾಗಾಗಿ ಕೋಟಿ ಎಲ್ಲರ ಕೋಟಿ ಕೋಟಿ ಹೃದಯಗಳನ್ನ ತಲುಪೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಎಲ್ಲರಿಗೂ ಕೋಟಿ ಇಷ್ಟ ಆಗ್ತಾನೆ. ಬಟ್ ಕುಟುಂಬ ಸಮೇತರಾಗಿ ನೋಡಿದ್ರೆ ಒಂದು ಒಳ್ಳೆ ಸಿನಿಮಾನ ಮಿಸ್ ಮಾಡ್ಕೊಳ್ದೆ ನೋಡಿದ ಅನುಭವ ನಿಮ್ಗೆಲ್ಲರಿಗೂ ಆಗುತ್ತೆ. ನಾಳೆ ಕೋಟಿ ಕರ್ನಾಟಕದಾದ್ಯಂತ ಬರ್ತಿದ್ದಾನೆ, ಮಿಸ್ ಮಾಡ್ಕೋಬೇಡಿ. ಕೋಟಿನ, ನಿಮ್ಮೊಳಗಡೆ ಇರೋ ಕೋಟಿನ ನೀವು ಸ್ಕ್ರೀನ್ ಮುಂದೆ ನೋಡೋದಕ್ಕೆ ರೆಡಿಯಾಗಿ. Thank you. ಇದು ನನಗನ್ಸಿದ್ದ ಅಭಿಪ್ರಾಯ, ಅವರವರ ಅಭಿಪ್ರಾಯನ ಎಲ್ಲರೂ ಹೇಳ್ಬೋದು. ಇದು R. Chandru ಅನ್ಸಿದ ಅಭಿಪ್ರಾಯ. Thank you. ಎಲ್ಲರಿಗೂ ಒಳ್ಳೇದಾಗ್ಲಿ, ಒಟ್ಟಾರೆ ಕನ್ನಡ ಇಂಡಸ್ಟ್ರಿಗೆ ಒಳ್ಳೇದಾಗಬೇಕು. ನಾನೊಬ್ಬ ನಿರ್ದೇಶಕನಾಗಿ ಇನ್ನೊಬ್ಬ ನಿರ್ದೇಶಕರಿಗೆ ಮತ್ತೆ ನಿರ್ಮಾಣ ಸಂಸ್ಥೆಗೆ ಮತ್ತೆ ನಮ್ಮ ಕನ್ನಡದ ಪ್ರೇಕ್ಷಕರಿಗೆ ಒಂದು ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೋಬಾರ್ದು ಅಂತ ಈ ವಿಡಿಯೋ ಮಾಡಿದ್ದೀನಿ. ಜೈ ಕನ್ನಡ ಇಂಡಸ್ಟ್ರಿ, ಎಲ್ಲರಿಗೂ ಒಳ್ಳೇದಾಗ್ಲಿ.